ಹಾಯ್, ಹಲೋ, ನಮಸ್ಕಾರ. This is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು ನನ್ನ ಮುಸಲ್ಮಾನ್ ಬಂಧುಗಳು, ನಮ್ಮ ಶಾಂತಿ ಬಾಂಧವರು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಅವ್ರಿಗೆ ರಂಜಾನ್ ಹಬ್ಬ ಅವ್ರಿಗೆ ಶುಭ ತರಲಿ. ಆ್ಯಕ್ಚುಲಿ ರಂಜಾನ್ ಹಬ್ಬದ ಉದ್ದೇಶ ಇಷ್ಟೇ. ಅವರು ತುಂಬ ಇದಾಗಿರ್ತಾರೆ, ಏನಾಗಿರ್ತಾರೆ, ಉಪವಾಸ ಮಾಡ್ತಾರೆ ಒಂದು ತಿಂಗಳು ಕಾಲ. ಉಪವಾಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಯಾವುದೋ ಒಂದು ಮುಹೂರ್ತದಲ್ಲಿ ಅಥವಾ ಇನ್ನೊಂದು ಯಾವುದೋ ಒಂದು ಇದರಲ್ಲಿ ಅವರು ಊಟವನ್ನು ಮಾಡಿ ಇಡೀ ದಿನ ಉಪವಾಸವಾಗಿರ್ತಾರೆ ನನ್ನ ಮುಸಲ್ಮಾನ್ ಬಂಧುಗಳು. ಏನಕ್ಕಪ್ಪ ಅವರು ಇಡೀ ದಿನ ಉಪವಾಸ ಇದ್ದು ಒಂದು ತಿಂಗಳು ಕಾಲ ಈ ವ್ರತನ ಆಚರಿಸ್ತಾರೆ ಅಂತ ಅಂದರೆ, ಸೊ ಯಾರು ಈಗ ನಾನು ಹೋಗ್ಬಿಟ್ಟು ಅವ್ರ ಹತ್ರ ನನಗೆ ಹೊಟ್ಟೆ ಹಸು ಅಥವಾ ಹಸುವಿದೆ ಅಂತ ಹೇಳಿದ ತಕ್ಷಣ ಸೊ ಅವರು ಕೊಡಬೇಕು. ಏನು ಹೆಂಗೆ ಕೊಡ್ತಾರೆ? ಈ ಒಂದು ತಿಂಗಳಲ್ಲಿ ಆ ಹಸುವಿನ ನೋವು ಏನು ಎತ್ತ, ಎಷ್ಟು ಕಷ್ಟ ಇರುತ್ತೆ ಏನು ಅಂತ ಅವ್ರಿಗೆ ಗೊತ್ತಾಗೋದಕ್ಕೋಸ್ಕರ ನಮ್ಮ ಅಲ್ಲಾ ದೇವರು, ನಮ್ಮ ಮೊಹಮ್ಮದ್ ಪ್ರಾಫೆಟ್ರು ಈ ಒಂದು ರೀತಿ ರಿವಾಜನ್ನು ಮಾಡಿ ಅವ್ರಿಗೆ ಹಸುವಿನ ನೋವನ್ನು ಕಲಿಸೋದೇ ಒಂದು. ಅದ್ರ ಜೊತೆಗೆ ಹಸಿವು ಅಂದರೆ ಬರೀ ಹೊಟ್ಟೆ ಹಸುವಿನ ಅಂತ ಅಲ್ಲ, ಕಷ್ಟ, ಸುಖ, ದುಃಖ, ನೋವು, ನಲಿವು ಇವೆಲ್ಲ ಗೊತ್ತಾಗಲಿ ಅಂತ ಅವ್ರಿಗೆ ಈ ಒಂದು ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ನನ್ನ ಹೆಮ್ಮೆಯ ಮುಸಲ್ಮಾನ್ ಬಾಂಧವರು, ನನ್ನ ಹೆಮ್ಮೆಯ ಮುಸ್ಲಿಂ ಬಂಧುಗಳು, ನನ್ನ ಹೆಮ್ಮೆಯ ಶಾಂತಿ ಬಾಂಧವರು, ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಸೊ ನಿಮಗೆ ಒಳ್ಳೆಯದಾಗಲಿ, ಈ ರಂಜಾನ್ ಹಬ್ಬ ನಿಮ್ಮ ಆಸೆಗಳನ್ನ ಈಡೇರಿಸಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. As usual, it's a signing off, it's yours Karthik.